Very good evening. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ ಶಿಕ್ಷಾ ಅನ್ನುವಂಥ ಪದ್ಯದ ಕವಿ ಪರಿಚಯ ಮತ್ತು ಪ್ರಶ್ನೋತ್ತರಗಳನ್ನು, ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿಯ ಪ್ರಶ್ನೋತ್ತರಗಳು ಮತ್ತು ಏನಪ್ಪ ಅಂದರೆ ಭಾವಾರ್ಥ, ಕವಿ ಪರಿಚಯ ಇಂತಹ ಅಂಶಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಶಿಕ್ಷಾ ಶಿಕ್ಷಾ ಶಿಕ್ಷಣ. ಹಾಗಾದರೆ ಕವಿ ಪರಿಚಯ ನೋಡ್ರಿ. ಠಾಕೂರ್ ಗೋಪಾಲ್ ಶರಣಸಿಂಹ, ಹೌದಾ? ಠಾಕೂರ್ ಗೋಪಾಲ್ ಶರಣಸಿಂಹ ಅವರು ಹದಿನೆಂಟುನೂರ ತೊಂಬತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತು. ಓಕೆ, ಅಠರಾಸು ಬಾನಬ್ಬೆ ಸೆ ಉನ್ನಿಸ್ ಸೌ ಸಾಠ್ ಏನಪ್ಪ ಅಂದರೆ ಇವರ ಜೀವಿತಾವಧಿ. ಜನ್ಮ ರೀವಾ ಝಾನ್ಸಿ ಮೇ ಹುವಾ ತಾ. ರೀವಾ ಝಾನ್ಸಿಯಲ್ಲಿರುವಂಥ ಒಂದು ಪ್ರದೇಶ. ಇನ್ನು ಮಾತಾ ಪ್ರಭು ರಾಜ್ಕುಮಾರ್ ಕುವರಿ, ಹೌದಾ? ಮಾತಾ ತಾಯಿ ಪ್ರಭು ರಾಜ್ ಪ್ರಭು ರಾಜ್ಕುವರಿ. ಆಮೇಲೆ ಪಿತಾ ಠಾಕೂರ್ ಜಗತ್ ಬಹದ್ದೂರ್ ಸಿಂಗ್, ಇವರ ತಂದೆ ಜಗತ್ ಬಹದ್ದೂರ್ ಸಿಂಗ್ ಅವರು. ಪಿತಾಜಿ ಸಂಸ್ಕೃತಕ್ಕೆ ಪ್ರಕಾಂಡ ಪಂಡಿತೆ, ತಂದೆ ಸಂಸ್ಕೃತದ ಪ್ರಕಾಂಡ ಪಂಡಿತರಾಗಿದ್ದರು. ಇನ್ನು ಶಿಕ್ಷಾ, ಪಿತಾಜಿ ಕಿ ದೇಖ್ ರೇಖ್ ಮೇ ಸಿಂಹ ಜಿ ಕಿ ಶಿಕ್ಷಾ ಪ್ರಾರಂಭ ಹುಯಿ. ಹೌದಾ? ತಂದೆಯವರ ಏನಪ್ಪ ಅಂದರೆ ದೃಷ್ಟಿಯ ಕೆಳಗಡೆ ಏನು ಗೋಪಾಲ್ ಶರಣ ಸಿಂಹ ಅವರ ಶಿಕ್ಷಣ ಪ್ರಾರಂಭವಾಯಿತು. ಹೌದಾ? ಹದಿಮೂರು ವರ್ಷ, ತೇರಾ ವರ್ಷ ಕಿ ಅವಸ್ಥಾ ಮೇ ಉನ್ಹೋನೆ ಅಂಗ್ರೇಜಿ ಪಠ್ನ ಪ್ರಾರಂಭ ಕಿಯಾ. ಹದಿಮೂರನೇ ವಯಸ್ಸಿನಲ್ಲಿದ್ದಾಗ ಅವರು ಇಂಗ್ಲೀಷನ್ನು ಕಲೀಲಿಕ್ಕೆ ಪ್ರಾರಂಭಿಸಿದ್ರು. ಇಸಿ ಸಮಯ ಉನ್ಕೆ ಪಿತಾ ಕಾ ದೇಹಾಂತ ಹೋಗ. ಇದೇ ವೇಳೆಯಲ್ಲಿ ಅವರ ತಂದೆಯ ಏನಪ್ಪ ಅಂದರೆ ದೇಹಾಂತವಾಗ್ತದೆ, ಹೌದಾ? ಕೈಲಾಸವನ್ನು ಸೇರ್ಕೊಳ್ತಾರೆ. ಇಸ್ಲಿಯೇ ಮೆಟ್ರಿಕ್ಯುಲೇಷನ್ ಸೆ ಆಗೆ ವೇ ಪಢ ನ ಸಕೆ. ಆದ್ದರಿಂದ ಮೆಟ್ರಿಕ್ ನಂತರ ಅವ್ರಿಗೆ ಓದಲಿಕ್ಕೆ ಆಗಲಿಲ್ಲ. ಆಮೇಲೆ ರಚನಾಯ್ ಇನ್ಕಿ ಭಾಷಾ ಸರಳ ಔರ್ ಬೋಲ್ ಬೋಲ್ಚಾಲ್ ಕಿ ಹೈ. ಹೌದಾ? ಇವರ ಕೃತಿಗಳೇನಪ್ಪ ಅಂದರೆ ತುಂಬ ಸರಳವಾಗಿದ್ದು ಆಡು ಭಾಷೆಯಲ್ಲಿ ಇವರು ಕೃತಿಗಳನ್ನು ರಚಿಸಿದ್ದಾರೆ. ಆಮೇಲೆ ಮಹಾವೀರ್ ಪ್ರಸಾದ್ ದ್ವಿವೇದಿ ಕಾ ಪ್ರೋತ್ಸಾಹನ್ ಇನ್ಕೋ ಬಹುತ್ ಮಿಲಾ. ಮಹಾವೀರ್ ಪ್ರಸಾದ್ ದ್ವಿವೇದಿಯವರ ಪ್ರೋತ್ಸಾಹ ಇವರಿಗೆ ಹೆಚ್ಚಾಗಿ ಸಿಕ್ತು. ಸರಸ್ವತಿ ಪತ್ರಿಕಾ ಮೇ ಇನ್ಕಿ ಕವಿತಾಯೇ ಛಪನೆ ಲಗಿ. ಸರಸ್ವತಿ ಅನ್ನುವಂಥ ಪತ್ರಿಕೆಯಲ್ಲಿ ಇವರ ಕವಿತೆಗಳು ಏನಪ್ಪ ಅಂದರೆ ಪ್ರಕಟಗೊಳ್ಳಿಕ್ಕೆ ಪ್ರಾರಂಭಿಸಿದ್ದು. ಓಕೆ, ಜಗದಾಲೋಕ್ ಇನ್ಕ ಮಹಾಕಾವ್ಯ ಹೈ. ಜಗದಾಲೋಕ್ ಇವರ ಮಹಾಕಾವ್ಯವಾಗಿದೆ. ಮಾಧವಿ, ಮಾನ್ವಿ, ಕಾಂದಬಿನಿ, ಜ್ಯೋತಿಷ್ಮತಿ, ಸಂಚಿತಾ, ಸುಮನ್, ವಿಶ್ವಗೀತ್ और ಗ್ರಾಮಿಕ ಇನ್ಕೆ ಮುಕ್ತ ಕಾವ್ಯ ಹೈ. ಏನಪ್ಪ ಅಂದರೆ ಮಾಧವಿ, ಮಾನವಿ, ಆಮೇಲೆ ಕಾದಂಬಿನಿ, ಜ್ಯೋತಿಷ್ಮತಿ, ಸಂಚಿತಾ, ಸುಮನ್, ವಿಶ್ವಗೀತ್ ಮತ್ತು ಗ್ರಾಮಿಕ ಇವರೇನಪ್ಪ ಅಂದರೆ ಮುಕ್ತ ಕಾವ್ಯಗಳು. ಇನ್ನು ಇವರಿಗೆ ಸಿಕ್ಕಂಥ ಪ್ರಶಸ್ತಿಗಳು ಪುರಸ್ಕೃತ್ ಗ್ರಾಮಿಕಾ ಔರ್ ಜಗದಾಲೋಕ್ ಉತ್ತರ ಪ್ರದೇಶ ಸರ್ಕಾರ ಸೆ ಪುರಸ್ಕೃತ ಹೈ. ಗ್ರಾಮಿಕಾ ಮತ್ತು ಜಗದಾಲೋಕ್ ಅನ್ನುವಂಥ ಪ್ರ ಪ್ರಶಸ್ತಿಗಳು ಉತ್ತರ ಪ್ರದೇಶದಿಂದ ಇವರಿಗೆ ಸಿಕ್ಕಿದಾವ. ಇನ್ನು ಶಬ್ದಾರ್ಥಗಳನ್ನು ನೋಡೋಣ ಈ ಪದ್ಯಕ್ಕೆ ಸಂಬಂಧಪಟ್ಟದ್ದು. ದುನಿಯಾ, ದುನಿಯಾ ಅಂದರೆ ಜಗತ್, ಸಂಸಾರ, ವಿಶ್ವ, ಜಗತ್ತು. ಲಘು, ಲಘು ಛೋಟಾ, ಹಲ್ಕಾ, ಸಣ್ಣ. ಚಂಗ್, ಚಂಗ್ ಪತಂಗ, ಪತಂಗ ಗಾಳಿಪಟ. ಇನ್ನು ಉರ್, ಉರ್ ಛಾತಿ, ಸೀನಾ, ಹೌದಾ? ಉರ್ ಅಂದರೆ ಛಾತಿ, ಸೀನಾ ಎದೆ. ವಾರಿಘರ್, ವಾರಿಧರ್, ವಾರಿಧರ್ ಬಾದಲ್ ಮೋಡ, ವಾರಿಧರ್ ಬಾದಲ್ ಮೋಡ. ಆಮೇಲೆ ಗಿರಿ, ಗಿರಿ ಪರ್ವತ ಬೆಟ್ಟ. ಛೇದ್, ಛೇದ್ ಛಿದ್ರ, ಸುರಾಖ್, ಛೇದ್ ಛಿದ್ರ ಸುರಾಖ್ ರಂಧ್ರ. ಚಕ್ಕರ್ ಖಾನ, ಚಕ್ಕರ್ ಖಾನ ಇದರ್ ಉದರ್ ಘೂಮ್ನ, ಸುತ್ತಾಡುವುದು ತಿರುಗಾಡುವುದು. ಏಕ ವಾಕ್ಯ ಮೇ ಉತ್ತರ ಲಿಖಿಯೇ. ಶಿಶು ನೆ ರೋ ರೋ ಕರ್ ಕ್ಯಾ ಸೀಖಾ ಹೈ? ಶಿಶು ಅವರು ಅತ್ತು ಅತ್ತು ಏನು ಕಲ್ತಿದ್ದಾರೆ? ಶಿಶುನೇ ಅಂದರೆ ಶಿಶು ಅಂದರೆ ಮಗು, ಮಗು ಅತ್ತು ಅತ್ತು ಏನು ಕಲ್ತಿದೆ? ಶಿಶು ಮಗು ರೋ ರೋಕರ್ ಹಸ್ನಾ ಸೀಖಾ, ಅತ್ತು ಅತ್ತು ನಗೋದನ್ನು ಕಲ್ತಿದೆ. ಶಿಶುನೇ ಲಘು ಹೋಕರ್ ಕ್ಯಾ ಸೀಖಾ ಹೈ? ಶಿಶುನೇ ಲಘು ಹೋಕರ್ ಬಡನಾ ಸೀಖಾ ಹೈ. ಹೌದಾ? ಶಿಶುವರು ನಿಂತು ನಿಂತು, ಹೌದಾ, ನಿಲ್ಲೋದನ್ನು ಅವನು ನಡೆಯೋದನ್ನು ಕಲ್ತಿದ್ದಾರೆ. ಶಿಶುವನ್ನು ಶಿಶು ಮಗು ನಿಂತು ನಿಂತು ನಡೆಯೋದನ್ನು ಕಲ್ತಿದೆ. ಶಿಶುನೇ ಚಲನಾ ಕೈಸೆ ಸೀಖಾ ಹೈ? ಶಿಶು ನಡೆಯೋದನ್ನು ಹೇಗೆ ಕಲ್ತಿದೆ? ಶಿಶುನೇ ಗಿರ್ ಗಿರ್ ಕರ್ ಚಲನಾ ಸೀಖಾ ಹೈ. ಹೌದಾ? ಮಗು ಬಿದ್ದು ಬಿದ್ದು ನಡೆಯೋದನ್ನು ಕಲ್ತಿದೆ. ಶಿಶುನೇ ಸಬ್ ಕುಚ್ ಕಹಾ ಆಕರ್ ಸೀಖಾ ಹೈ? ಶಿಶುನೇ ಸಬ್ ಕುಚ್ ದುನಿಯಾ ಮೇ ಆಕರ್ ಸೀಖಾ ಹೈ. ಶಿಶು ಏನಪ್ಪ ಅಂದರೆ ಎಲ್ಲವನ್ನ ಎಲ್ಲಿ ಬಂದು ಕಲ್ತಿದೆ? ಶಿಶು ಎಲ್ಲವನ್ನ ಈ ಜಗತ್ತಿಗೆ ಬಂದ ಮೇಲೆ ಕಲ್ತಿದೆ. ಚಾಂಗೋಸೆ ಕ್ಯಾ ಸೀಖಾ ಹೈ? ಚಂಗೋಸೆ ಕ್ಯಾ ಸೀಖಾ ಹೈ? ಹೌದಾ? ಚಂಗೋಸೆ ಊಪರ್ ಚಡ್ನಾ ಸೀಖಾ ಹೈ. ಹೌದಾ? ಚಂಗ ಅವರಿಂದ ಏನು ಚಂಗೋಸೆ ಊಪರ್ ಚಡ್ನ ಮೇಲಿರೋದನ್ನು ಕಲ್ತಿದೆ. ಮುರಳಿನೇ ಗಾನಾ ಕೈಸೆ ಸೀಖಾ ಹೈ? ಮುರಳಿನೇ ಉರ್ ಛೇದ್ ಕರ್ ಗಾನಾ ಸೀಖಾ ಹೈ. ಮುರಳಿ ಅವರು ಏನಪ್ಪ ಅಂದರೆ ಉರ್ ಛೇದ್ ಕರ್ ಗಾನಾ ಸೀಖಾ ಹೈ. ವಾರಿಧರೋನೆ ಪಾನಿ ಬರಸ್ನಾ ಕೈಸೆ ಸೀಖಾ ಹೈ? ಅಲ್ಲ, ವಾರಿಧರ್ ಅವರು ನೀರನ್ನು ಏನಪ್ಪ ಅಂದ್ರೆ ಸುರಿಸೋದನ್ನು ಹೇಗೆ ಕಲ್ತಿದ್ದಾರೆ? ವಾರಿಧರೋನೆ ಅಪ್ನಾ ರೂಪ್ ಮಿಟಾಕರ್ ಪಾನಿ ಬರಸ್ನಾ ಸೀಖಾ ಹೈ. ವಾರಿಧರ್ ಅಂದರೆ ಮೋಡಗಳು, ಮೋಡಗಳು ನೀರನ್ನು ಸುರಿಸೋದು ಹೇಗೆ ಕಲ್ತಿದ್ದಾವ? ನೀ ಮೋಡಗಳು ತಮ್ಮ ಅಸ್ತಿತ್ವವನ್ನು ಕಳ್ಕೊಂಡು ನೀರನ್ನು ಸುರಿಸುವಂಥ ಕಲೆಯನ್ನು ಹೊಂದಿದವ. ನದಿಯಾನೆ ಬಹಣ ಕೈಸೆ ಸೀಖಾ ಹೈ? ನದಿಗಳು ಹರಿಯೋದನ್ನು ಹೇಗೆ ಕಲ್ತಿದಾವ? ನದಿಯೋನೆ ಗಿರ್ ಗಿರ್ ಕರ್ ಬಹಣ ಸೀಖಾ ಹೈ. ಇನ್ನು ನದಿಗಳು ಬಿದ್ದು ಬಿದ್ದು ಚಲಿಸೋದನ್ನು ಕಲ್ತಿದಾವ. ಇನ್ನು ಕ್ವಶನ್ ಮೇ ನಂಬರ್ ಟು, दो तीन वाक्यों में उत्तर लिखिए। शिशु ने दुनिया में आकर पहले क्या क्या सीखा है और कैसे सीखा है? ಶಿಶು ಮಗು ಈ ಜಗತ್ತಿಗೆ ಬಂದ ಮೇಲೆ, ಹೌದಾ, ಏನೇನು ಕಲ್ತಿದೆ, ಆಮೇಲೆ ಹೇಗೆ ಕಲ್ತಿದೆ? ಮಗು ಈ ಜಗತ್ತಿಗೆ ಬಂದು ಅಳೋ ಅಳ ಅತ್ತು ಅತ್ತು ನಗೋದನ್ನು ಕಲ್ತಿದೆ. ಅದರಾದ ನಂತರ ಬಿದ್ದು ಬಿದ್ದು ನಡೆಯೋದನ್ನು ಕಲ್ತಿದೆ, ಹೌದಾ? ಬಿದ್ದು ಬಿದ್ದು ನಡೆಯೋದನ್ನು ಕಲ್ತಿದೆ. ಈ ರೀತಿಯಾಗಿ, ಹೌದಾ, ಅದು ಕಲ್ತಿರುವಂಥ ವಿಷಯಗಳು. ಪಾನಿ ಕೈಸೆ ಬರಸ್ತಾ ಹೈ, ನದಿಯಾ ಕೈಸೆ ಬಹತಿ ಹೈ? ಹೌದಾ? ನೀ ನೀರು ಹೇಗೆ ಸುರಿಯುತ್ತದ, ಮೋಡಗಳು ನೀರನ್ನು ಹೇಗೆ ಸುರಿಸ್ತಾವ, ಆಮೇಲೆ ನದಿಗಳು ಹೇಗೆ ಹರಿತಾವ. ವಾರಿಧರ ಕೆ ಸ್ವರೂಪ್ ಮಿಟ್ನೆ ಕೆ ಕಾರಣ ಪಾನಿ ಬರಸ್ತಾ ಹೈ. ವಾರಿಧರು ಮೋಡಗಳು ಕರಗೋದ್ರ ಮೂಲಕ ಮಳೆ ಸುರಿತದ. ಆಮೇಲೆ ನದಿಯ ಪಹಾಡೋ ಸೆ ಗಿರ್ಕರ್ ಬಹತಿ ಹೈ, ನದಿಗಳು ಗುಡ್ಡ ಬೆಟ್ಟಗಳಿಂದ ಧುಮುಕಿ ಹರಿತದ. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ಅನುರೂಪತಾ ಶಬ್ದ ಲಿಖಿಯೇ. ಅದ ಮೊದಲೆರಡು ಪದಗಳಿಗೆ ಸಂಬಂಧಿ ಮೊದಲ ಪದಕ್ಕೆ ಸಂಬಂಧಿಸಿದಂಥ ಎರಡನೇ ಪದವನ್ನು ಕೊಟ್ಟಿರ್ತಾರೆ, ಮೂರನೇ ಪದಕ್ಕೆ ಸಂಬಂಧಿಸಿದಂಥ ನಾಲ್ಕನೇ ಪದವನ್ನು ನೀವು ಬರೀಬೇಕು. ಚಂಗ ಚಡನ, ಚಂಗ ಚಡನ, ಚಂಗ ಜನರು ಏನು ಮಾಡ್ತಾರೆ ಅಂದರೆ ಮೇಲೆ ಏರ್ತಾರೆ. ವಾರಿಧರ್ ವಾರಿಧರ್ ಮಿಟ್ ಮಿಟ್ಕರ್, ವಾರಿಧರ್ ಮಿಟ್ ಮಿಟ್ಕರ್, ಮಿಟ್ ಮಿಟ್ಕರ್ ಮೋಡಗಳು ಕರಗಿ ಕರಗಿ ಮಳೆಯನ್ನು ಸುರಿಸ್ತವ. ದುನಿಯಾ ಅಂದರೆ ಜಗತ್, ಊರಂದರೆ ಛಾತಿ, ಊರಂದರೆ ಛಾತಿ. ಇನ್ನು ನದಿ ಬಹಣ, ಮುರಳಿ ಬಜಾನ. ನದಿ ಅಂದರೆ ಹರಿಯೋದು, ಮುರಳಿ ಅಂದರೆ ನುಡಿಸೋದು, ಹೌದಾ? ನುಡಿಸುವಂಥ ಒಂದು ಉಪಕರಣ ಮುರಳಿ, ಅದನ್ನು ಕೊಳಲು ಅಂತ ಕರಿತೀವಿ. ಇನ್ನು ಭೂಕ್ ಪ್ಯಾಸ್ ಶಬ್ದಯುಗ್ಮ, ಮಿಟ್ ಮಿಟ್ಕರ್ ದ್ವಿರುಕ್ತಿ. ಇನ್ನು ಜೋಡ್ಕರ್ ಲಿಖಿ ಅಂತ ಕೇಳಿದಾರ, ಗಾನ ಮುರಳಿ ಆಗ್ತದ. ಇನ್ನು ಜೋಡ್ಕರ್ ಲಿಖಿ ಅಂತ ಕೇಳಿದಾರೆ, ಶಿಶು ಶಿಶು ಹಸನ, ಗಿರಿವರ್ ನದಿ, ಚಂಗ ಚಡನ. ವಿಲೋಮ್ ಶಬ್ದ ಲಿಖಿ ಅಂತ ಕೇಳಿದಾರ. ವಿಲೋಮ್ ಶಬ್ದಗಳೇನಪ್ಪ ಅಂದರೆ ರೋಣ, ರೋಣ ಅಳೋದು, ಹಸನ ನಗೋದು, ಚಡನ ಚಡನ ಏರೋದು, ಉತರಣ ಇಳಿಯೋದು, ಮಿಟನ ಮಿಟನ ಮಾಯವಾಗೋದು, ಪ್ರಕಟ್ ಹೌದಾ ಕಾಣಿಸ್ಕೊಳ್ಳೋದು, ಗಿರಣ ಬೀಳೋದು, ಉಟನ ಏಳುವುದು. ಕ್ವಶನ್ ಮೇ ನಂಬರ್ ಸಿಕ್ಸ್, ಅನ್ಯವಚನ ರೂಪ ಲಿಖಿಯೇ. ಹೌದಾ? ಏಕವಚನ ಬಹುವಚನ. ನದಿ ನದಿ, ನದಿಯ ನದಿಗಳು, ನೆಕ್ಸ್ಟ್ ಮುರಳಿ, ಮುರಳಿ ಕೊಳಲು, ಮುರಳಿಯ ಕೊಳಲುಗಳು. ವಾಣಿ ಮಾತು, ಹೌದಾ, ವಾಣಿನ ಆಗ್ತದ ಮಾತುಗಳು. ಸ್ಮೃತಿ, ಸ್ಮೃತಿ ನೆನಪು, ಸ್ಮೃತಿಯ ನೆನಪುಗಳು. ಆಮೇಲೆ ಶಿಶು ಮಗು, ಹೌದಾ, ಶಿಶು ಮಗು. ಏನು ಕ್ವಶನ್ ಮೇನ್ ನಂಬರ್ ಸೆವೆನ್, ಪರ್ಯಾಯವಾಚಿ ಶಬ್ದ ಲಿಖಿ ಅಂತ ಕೇಳಿದಾರೆ. ಈಗಿರುವಂಥ ಪದಕ್ಕೆ ಮತ್ತೊಂದು ಪದ. ಶಿಶು ಅಂದರೆ ಬಚ್ಚ, ಹೌದಾ, ಮಗು ಅಥವಾ ಮಕ್ಕಳು. ಇನ್ನು ದುನಿಯಾ, ದುನಿಯಾ ಜಗತ್, ದುನಿಯಾ ಅದಕ್ಕಿರುವಂಥ ಪರ್ಯಾಯ ಶಬ್ದ ಅದು ಜಗತ್. ವಾರಿಧರ್, ವಾರಿಧರ್ ಅಂದರೆ ಬಾದಲ್. ಚಂಗ ಪತಗ್, ಹೌದಾ, ಚಂಗ ಪತಗ್. ಇನ್ನು ಕ್ವಶನ್ ಮೇನ್ ನಂಬರ್ ಏಟ್, नमूने के अनुसार सही वर्णमालाएं शब्द लिखिए. ವಾರಿಧರ್, ವಾರಿಧರ್ ಅಥವಾ ವಾರಿಧರ್ ಮೂರಲ್ಲಿ ಯಾವುದು ಅಂತ ಕೇಳಿದ್ದಾರೆ. ಹಂಗಾರೆ ಸರಿಯಾದ ಯಾವುದಪ್ಪ ಅಂದರೆ ಮೊದಲನೇದು ವಾರಿಧರ್. ಯಾವುದು? ವಾರಿಧರ್. ಇನ್ನು ದುನಿಯಾ, ದುನಿಯಾ ಎರಡು ದುನಿಯಾನೇ ಇದಾವ, ಆದರೆ ಎರಡರಲ್ಲೂ ಯಾವ್ದು ಸರಿ? ಹೌದಾ? ಹಂಗಾರೆ ಏನಪ್ಪ ಅಂದರೆ ಎರಡನೇ ದುನಿಯಾ ಸರಿ. ಯಾವುದು? ಎರಡನೇ ದುನಿಯಾ. ಶಿಶು, ಆಮೇಲೆ ಶಿಶು ಕರೆಕ್ಟ್ ಯಾವುದಪ್ಪ ಅಂದರೆ ಮೊದಲನೇದು ಶಿಶು ಅಂತ. ಇಲ್ಲಿ ನೋಡ್ರಿ, ದುನಿಯಾ, ದುನಿಯಾದಲ್ಲಿ ಇದು ಕರೆಕ್ಟು, ಹೌದಾ? ಶಿಶುದಲ್ಲಿ ಫಸ್ಟ್ ಒನ್ ಕರೆಕ್ಟು. ಆರ್ಸ್ ಬರೀರಿ ಅಂತ ಹೇಳಿದಾರೆ. ಮುರಳಿ, ಮುರಳಿ, ಹಂಗಾರೆ ಸರಿ ಯಾವ್ದು ಯಾವುದು? ಮುರಳಿ, ಇದು ಮುರಳಿ ಅಲ್ಲ, ಹೌದಾ? ಇದು ರೈಟ್. ನೆಕ್ಸ್ಟ್ ಗಿರ್, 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 ಹೌದಾ? ದೀರ್ಘವಾಗಿ ಎಳೆಯಲ್ಪಡೋದು, ಎಳೆದೇ ಎಡದೆ ಪ ಇರಲ್ಪಡೋದು. ಹಂಗಾರೆ ಇದು ಗಿರಿ ಅಂತಂದರೆ ಸರಿಯಾದದ್ದು. ಇನ್ನು question main number ten, question main number ten, आठ नदियों के अधूरे नाम दिए गए हैं, उन्हें पूरा कीजिए. ಹೌದಾ? ಹಂಗಾರೆ ಮಂದಾಕಿನಿ, ಘಾಗ್ರಾ ಕೊಟ್ಟಂಥದ್ದು ಯಾವ್ಯಾವ ನೋಡ್ರಿ. ಮಂದಾಕಿನಿ, ಘಾಗ್ರಾ, ಕಾವೇರಿ, ಗಂಡಕ್, ಮಹಾನಂದ, ಆಮೇಲೆ ಅಲಕ್ನಂದ, ಯಮುನಾ ಅವ್ರ ಕೋಸಿ. ಹಂಗಾರೆ ಅಲಕ್ ನ ಕೊಟ್ಟಿಲ್ಲ, ಅಲ್ಲಿ ಅಲಕ್ನಂದ ಮಾಡಿರಿ. ಆಮೇಲೆ ದಾಕಿನಿ ಅಂತ ಕೊಟ್ಟಿದ್ದಾರೆ, ಮಂದಾಕಿನಿ ಆಗ್ತದೆ. ಮುನಾ ಅಂತ ಕೊಟ್ಟಿದ್ದಾರೆ, ಅದು ಯಮುನಾ ಆಗ್ತದೆ. ಆಮೇಲೆ ಕಾ ಡ್ಯಾಶ್ ರಿ ಅಂತ ಕೊಟ್ಟಿದ್ದಾರೆ, ಕಾವೇರಿ ಆಗ್ತದೆ. ಘಾಗರ, ಹೌದಾ, ಘ ರ ಅಂತ ಕೊಟ್ಟಿದ್ದಾರೆ, ಬಟ್ ಇನ್ನು ಬಿಟ್ಟ ಸ್ಥಳದಲ್ಲಿ ಘಗರ ಆಗ್ತದೆ. ಇನ್ನು ಡಕ್ ಅಂತ ಕೊಟ್ಟಿದ್ದಾರೆ, ಅದು ಗಂಡಕ್ ಆಗ್ತದೆ. ಸಿ ಅಂತ ಕೊಟ್ಟಿದ್ದಾರೆ, ಅದು ಕೋಸಿ ಆಗ್ತದೆ. ಮಹಾ ಡ್ಯಾಶ್ ದಾ ಕೊಟ್ಟಿದ್ದಾರೆ, ಮಹಾನಂದ ಆಗ್ತದೆ. ಇವೇನಂತಪ್ಪ ಅಂದರೆ ಪ್ರಮುಖ ನದಿಗಳ ಹೆಸರು ಭಾರತದಲ್ಲಿರುವಂಥದ್ದು. ಇನ್ನು ಕ್ವಶನ್ ನಂಬರ್ ಲೆವೆನ್, इस कविता की अंतिम चार पंक्तियों ಕಂಠಸ್ಥ ಕೀಜಿಯೆ ಅಂತ ಕೇಳಿದಾರೆ, ಹೌದಾ? ಅದನ್ನು ನೀವು ಓದಲೇಬೇಕು. ಅತಿರಿಕ್ತ ಪ್ರಶ್ನೋತ್ತರ ಅಂತ ಕೇಳಿದಾರೆ. ಉನ್ಕೆ ಶಬ್ದೋं के लिए एक शब्द, ಹೌದಾ? ಅನೇಕ ಶಬ್ದೋं के लिए एक शब्द. जिसे कभी बुढ़ापन आए, जिसे कभी बुढ़ापन आए ಅಜರ್ ಅಂತ ಕರೀತಾರೆ. ಇನ್ನು ಜಿಸ್ಮೆ ಧೈರ್ಯ ನ ಹೋ ಅಧೀರ್ ಅಂತ ಕರಿತೀವಿ ನಾವು. ಯಾರಲ್ಲಿ ಶಕ್ತಿ ಏನು ಧೈರ್ಯ ಇಲ್ವೋ ಅವರು ಅಧೀರರು, ಅಧೈರ್ಯರು. ಜಿಸ್ ಕಭಿ ಒಟ್ಟು ಜಿಸೆ ಕಭಿ ಬುಡಾಪನ್ ಆಯ್, ಯಾವಾಗಲಾದರೂ ವೃದ್ಧಾಪ್ಯ ಬರೋದು ಯಾರಿಗೆ ಬರ್ತದಪ್ಪ ಅಂದರೆ ಅಸಾರ್, ಅಜರ್. ಇನ್ನು ಜಿಸ್ಕಾ ಆದಿ ನ ಹೋ ಅನಾದಿ, ಯಾವುದಕ್ಕೆ ಆದಿ ಇಲ್ವೋ ಅದನ್ನು ಅನಾದಿ ಅಂತ ಕರಿತೀವಿ. ಆಮೇಲೆ ನೆಕ್ಸ್ಟು ಜಿಸೆ ಛೋಡಾನ ಜಾ ಸಕೆ, ಹೌದಾ? ಜಿಸೆ ಛೋಡಾನ, ಯಾವುದನ್ನು ಬಿಟ್ಟು ಬಿಡ್ಲಿಕ್ಕೆ ಆಗೋದಿಲ್ವೋ ಅದು ಅನಿವಾರ್ಯ. ಕಿಯೇ ಹುಯೆ ಉಪಕಾರ ಕೋ ನ ಮಾನ್ಯವಾಲ, ಮಾಡಿದಂಥ ಉಪಕಾರವನ್ನು ಒಪ್ಪಿಕೊಳ್ಳದೇ ಇರೋನು ಕೃತಜ್ಞ. ಕಿಯೇ ಹುಯೆ ಉಪಕಾರ ಮಾನ್ಯವಾಲ ಕೃತಜ್ಞ, ಮಾಡಿದಂಥ ಉಪಕಾರವನ್ನು ಒಪ್ಪಿಕೊಳ್ಳೋನು ಕೃತಜ್ಞ. ಕ್ವಶನ್ ಮೇನ್ ನಂಬರ್ ಟು, ಶಿಕ್ಷಾ ಕವಿತಾ ಕಾ ಆಶಯ ಸ್ಪಷ್ಟ ಕೀಜಿಯೆ. उत्तर, इस कविता में कवि ठाकुर गोपाल शरण सिंह अनुभव के द्वारा शिक्षा प्राप्त करने के अनेक उदाहरण प्रस्तुत करते करते हैं करते हैं। जीवन में यश की प्राप्ति के लिए अनेक प्रकार की मुसीबतों का सामना करना पड़ता है। बिना परिश्रम के हम कभी सुख प्राप्त नहीं कर सकते। ಇಲ್ಲಿ ಏನಪ್ಪ ಅಂದರೆ ಪದ್ಯದಲ್ಲಿ ಕವಿ ಠಾಕೂರ್ ಗೋಪಾಲ್ ಶರಣ್ ಸಿಂಹ ಅವರು, ಹೌದಾ, ತಮ್ಮ ಅನುಭವದ ಮೂಲಕ ಶಿಕ್ಷಣವನ್ನು ಪಡ್ಕೊಂಡಿದ್ದಾರೆ. ಅದನ್ನು ಅವರು ಕೆಲವು ಉದಾಹರಣೆಗಳೊಂದಿಗೆ ನಮಗೆ ಹೇಳ್ತಾರೆ. ಜೀವನ್ ಮೇ ಯಶ್ ಕೆ ಪ್ರಾಪ್ತಿ ಕೆ ಲಿಯೆ ಅನೇಕ ಪ್ರಕಾರ ಕಿ ಮುಸೀಬತೋं ಕಾ ಸಾಮ್ನಾ ಕರ್ನಾ ಪಡ್ತಾ ಹೈ. ಜೀವನದಲ್ಲಿ ಯಶಸ್ಸನ್ನು ಪಡೆದುಕೊಳ್ಳಿಕ್ಕೆ ಹಲವಾರು ತೊಂದರೆಗಳನ್ನು ಎದುರಿಸಿ ಮೆಟ್ಟಿ ನಿಲ್ಲಬೇಕಾಗ್ತದೆ. ಬಿನಾ ಪರಿಶ್ರಮ ಕೆ ಹಮ್ ಕಭಿ ಸುಖ ಪ್ರಾಪ್ತ ನಹಿ ಕರ್ ಸಕ್ತೆ. ಯಾವುದೇ ಪರಿಶ್ರಮವನ್ನು ಪಡೆದೆ ಸುಖವನ್ನು ಪಡೆದುಕೊಳ್ಳಿಕ್ಕೆ ಸಾಧ್ಯ ಇಲ್ಲ. ಇನ್ನು ಅದರಲ್ಲೇ ಕ್ವಶನ್ ಮೇನ್ ನಂಬರ್ ಮೂರು ಮೂರು ಅನೇಕಾರ್ಥ ಶಬ್ದ ಲಿಖಿ ಅಂತ ಕೇಳಿದಾರೆ. ಹಂಗಾರೆ ಗುರು, ಗುರು ಶಿಕ್ಷಕ್, ಬಡ, ಭಾರಿ. ಇನ್ನು ಪತಂಗ್, ಪತಂಗ್ ಸೂರ್ಯ, ಕೀಡಾ, ಆಕಾಶ ಮೇ ಉಡ್ನೆ ವಾಲಿ ಪತಂಗ್. ಇನ್ನು ಪಾಣಿ, ಪಾಲಿ, ಜಲ್, ಕಾ ಏನು ಕಾಂತಿ, ಮಾನ್. ಇನ್ನು ಘಟ್, ಘಟ್ ಘಡ, ಶರೀರ್, ಮನ್. ಫಲ್, ಫಲ್ ಲಾಭ, ನತೀಜಾ, ಪ್ರಯೋಜನ್. ಪ್ರಶ್ನೋತ್ತರಗಳು. ಫೂಲ್ ಔರ್ ಕಲಿ ಸೆ ಹಮ್ನೆ ಕ್ಯಾ ಸೀಖಾ ಹೈ?
फूल फूल से हंसना और कली से मुस्कुराना हमने सीखा है. ಹೌದಾ? ಹೂವಿನಿಂದ ನಗೋದನ್ನು, ಆಮೇಲೆ ಅದರ ಸುಗಂಧದಿಂದ ಅರಳೋದನ್ನು ನಾವು ಕಲ್ತಿದ್ದೀವಿ. नदी और कोयल से क्या सीख सकते हैं? ಹೌದಾ? ನದಿ ಮತ್ತು ಕೋಗಿಲೆ ಮೂಲಕ ನಮ್ಗೆ ಏನು ಕಲ್ತ್ಕೊಳ್ಬೋದು? नदी से बहते रहना, ನದಿಯಿಂದ ಹರಿತಾ ಇರೋದು. कोयल से मधुर गीत गान सीख सकते हैं, ಕೋಗಿಲೆಯ ಮೂಲಕ ಮಧುರವಾಗಿ ಹಾಡೋದನ್ನು ಕಲಿಯಬಹುದು. चंदामामा तथा मेघ हमें क्या सिखाते हैं? ಚಂದ್ರ ಮತ್ತು ಮೋಡಗಳು ನಮಗೆ ಏನನ್ನು ಕಲಿಸ್ಕೊಡ್ತಾವ? चंदामामा हमें शीतलता बरसाना, ಚಂದ್ರ ಏನಪ್ಪ ಅಂದರೆ ಶೀತಲನಾಗಿರೋದನ್ನು ಕಲಿಸ್ಕೊಡ್ತದ. मेघ सूखे को सरसा देना सीख ಏನು ಮೋಡಗಳ ಕೆಲಸ ಏನಪ್ಪ ಅಂದರೆ ಒಣಗಿದ ಪ್ರದೇಶವನ್ನು ತಂಪಾಗಿಸೋದು. हमें किस प्रकार की सीख की आवश्यकता है? हमें ऐसी सीख की आवश्यकता है जिससे जीवन हरा रहे. ನಮಗೆ ಇಂತಹ ಶಿಕ್ಷಣದ ಅವಶ್ಯಕತೆ ಇದೆಯಲ್ಲಪ್ಪ, ಜೀವನ ಹಸಿರಾಗಿರಬೇಕು. ಇನ್ನು ಪದ್ಯದ ಕನ್ನಡದಲ್ಲಿ ಸಾರಾಂಶ. ಈ ಕವಿತೆಯಲ್ಲಿ ಕವಿ ಅನುಭವಗಳ ಮೂಲಕ ತಾನು ಕಲಿತ ಕಲಿಕೆ ಮತ್ತು ಜ್ಞಾನ ಗಳಿಸುವ ಕೆಲವು ಉದಾಹರಣೆಗಳನ್ನು ಕೊಡಲಾಗಿದೆ. ಜೀವನದಲ್ಲಿ ಯಶಸ್ಸು ಗಳಿಸಲು ಅನೇಕ ಮಾರ್ಗಗಳನ್ನು ಅನುಸರಿಸಿ ಎಲ್ಲ ಕಷ್ಟಗಳನ್ನು ಅನುಭವಿಸಬೇಕಾಗ್ತದೆ. ಪರಿಶ್ರಮವಿಲ್ಲದೆ ನಮಗೆ ಯಾವಾಗಲೂ ಸುಖ ದೊರೆಯು ದೊರೆಯುವುದೇ ಸಾಧ್ಯ ಇಲ್ಲ. ಮಗು ಈ ಪ್ರಪಂಚಕ್ಕೆ ಮೊಟ್ಟ ಮೊದಲು ಬಂದಾಗ ಅಳ ಅಳುತ್ತಲೇ ನಗುವುದನ್ನು ಕಲಿಯುತ್ತದೆ. ತಾನು ಅಳದೆ ಇದ್ದರೆ ತಾಯಿಯಾಗಲಿ ಅಥವಾ ಇತರರಾಗಲಿ ಗಮನಿಸಲಾರರು. ಮಗು ತನ್ನ ಹಸಿವು ಮತ್ತು ತನ್ನ ಆಸೆಗಳನ್ನು ಪೂರೈಸಿಕೊಳ್ಳಲು ಅಳಲೇಬೇಕು. ಹಗುರವಾಗಿದ್ದು ಬೆಳೆಯಲು ಕಲಿಯುತ್ತದೆ. ಬೀಳುತ್ತಲೇ ನಡೆಯುವುದನ್ನು ಕಲಿಯುತ್ತದೆ. ಚಿಕ್ಕದಾಗಿ ಹಗುರವಾಗಿದ್ದು ಮಗು ಚೆನ್ನಾಗಿ ಆಹಾರ ತಿನ್ನುತ್ತಾ ಎತ್ತರವಾಗಿ ದಷ್ಟಪುಷ್ಟವಾಗಿ ಬೆಳೆಯುತ್ತದೆ. ಏಳುತ್ತಾ ಬೀಳುತ್ತಾ ಸರಿಯಾಗಿ ನಡೆಯಲು ಕಲಿಯುತ್ತದೆ. ಹಸಿವು ಬಾಯಾರಿಕೆಗಳಿಂದ ಇದ್ದು ಇದ್ದು ಪಕ್ಷಿಗಳು ಹಾರುವುದನ್ನು ಕಲಿಯುತ್ತದೆ. ಮೊಟ್ಟೆಯಿಂದ ಹೊರ ಬಂದ ಮರಿ ತನ್ನ ಗೂಡಿನಲ್ಲಿ ತಾಯಿ ತರುವ ಆಹಾರಕ್ಕಾಗಿ ಕಾದು ಕುಳಿತಿರುತ್ತದೆ. ತನ್ನ ರೆಕ್ಕೆ ಸ್ವಲ್ಪ ಬಲಿಯುತ್ತಲೇ ಹಾರಲು ಪ್ರಯತ್ನಿಸುತ್ತದೆ. ಅದು ಅನಿವಾರ್ಯ ಕೂಡ. ತನ್ನ ಹೊಟ್ಟೆಯನ್ನು ತೂತು ತೂತಾಗಿಸಿದಾಗಲೇ ಕೊಳಲು ಹಾಡುವುದನ್ನು ಕಲಿಯುತ್ತದೆ. ಆದರೆ ಬಿದಿರು ಕೋಲಾಗಿದ್ದ ಅದರ ಮೇಲೆ ಸರಿಯಾದ ಅಳತೆಯಲ್ಲಿ ತೂತುಗಳನ್ನು ಕೊರೆಯುತ್ತಿದ್ದಂತೆ ಸುಂದರವಾದ ಸ್ವರವನ್ನು ಹೊರಡಿಸುತ್ತದೆ. ಮೋಡಗಳು ಕರಕರಗುತ್ತಲೇ ಮಳೆಯನ್ನು ಸುರಿಯಲು ಕಲಿಸುತ್ತವೆ. ಮೋಡಗಳು ಕರಗದಿದ್ದರೆ ಭೂಮಿಗೆ ಮಳೆ ಬರಲು ಸಾಧ್ಯವಿಲ್ಲ. ಕರಗದ ಮೋಡಗಳೆಂದರೆ ಹಾರಿಕೊಂಡು ಮುಂದೆ ಮುಂದೆ ಸಾಗುತ್ತವೆ. ಕರಗದ ಮೋಡಗಳೆಂದರೆ ಹಾರಿಕೊಂಡು ಮುಂದೆ ಮುಂದೆ ಸಾಗುತ್ತವೆ. ಶಿಲೆಯ ಮೇಲೆ ತಮ್ಮ ಅಲೆಯನ್ನು ಅಪ್ಪಳಿಸುತ್ತಲೇ ಧುಮುಕುವುದನ್ನು ಕಲಿಯುತ್ತವೆ. ಅವು ಪಾತಾಳಕ್ಕೆ ಧುಮುಕದಿದ್ದರೆ ಸುಂದರವಾದ ಜಲಪಾತಗಳ ಏರ್ಪಡುತ್ತಿರಲಿಲ್ಲ. ಗಿರಿ ಪರ್ವತಗಳಿಂದ ತಿರುತ್ತಲೇ ನದಿಗಳು ಹರಿಯುವುದನ್ನು ಕಲಿಯುತ್ತವೆ. ಅವು ಹಾಗೆ ಪರ್ವತಗಳಿಂದ ಹರಿಯದಿದ್ದರೆ ನಮಗೆ ಈ ಸಮೃದ್ಧಿಯನ್ನು ನೀಡಲಾಗುತ್ತಿರಲಿಲ್ಲ.
ಹೌದಾ? ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ನಾವು ಏನು ಮಾಡೋಣಪ್ಪ ಅಂದರೆ ಮಹಾತ್ಮ ಗಾಂಧಿ, ಹೌದಾ, ಈ ಗದ್ಯದ ಪ್ರಶ್ನೋತ್ತರಗಳನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಹೌದಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಈ ಕ್ವಶನ್ ಆನ್ಸರ್ಸ್, ಪದ್ಯದ ಸಾರಾಂಶ, ಕವಿ ಪರಿಚಯ ಇಂಥ ಅಂಶಗಳನ್ನು ಹಂಚಿಕೊಳ್ಳ್ರಿ. ಹೌದಾ? ಏನಪ್ಪ ಅಂದರೆ ಕನ್ನಡದಲ್ಲಿ ವಿವರಿಸುವಂಥ ಪ್ರಯತ್ನ. ನೀವು ಪಾಠವನ್ನು ಕೇಳಿರ್ತೀರ, ಶಿಕ್ಷಕರು ಹೇಳಬೇಕಾದ್ರೆ ಅದರ ಬಹಳ ದಿನಗಳಾದ ನಂತರ ಅದು ಮರೆತು ಹೋಗ್ಬೋದು. ಮರೆತು ಹೋದಂಥ ಪಾಠವನ್ನು ರಿವಿಷನ್ ಮಾಡ್ಕೊಳ್ಳಿಕ್ಕೆ, ನಿಮ್ಗೆ ಫೇರ್ ಬರೀಲಿಕ್ಕೆ, ಯೂನಿಟ್ ಟೆಸ್ಟ್ ಇದ್ದಾಗ ಅಥವಾ ಏನು ಸಂಕಲನಾತ್ಮಕ ಪರೀಕ್ಷೆಗಳು, ರೂಪಣಾತ್ಮಕ ಪರೀಕ್ಷೆಗಳು ಇದ್ದಾಗ ಏನಪ್ಪ ಅಂದರೆ ಇಂತಹ ಆಡಿಯೋ ಕ್ಲಿಪ್ಸ್ಗಳು ನಿಮಗೆ ಕೆಲವೇ ಕೆಲವು ಅವರ್ಗಳಲ್ಲಿ ಇಡೀ ಸಿಲೆಬಸ್ಸನ್ನು ರಿವೈಸ್ ಮಾಡಲಿಕ್ಕೆ, ಯಾಕಂದರೆ ಇದು ಟೆನ್ ಟು ಫಿಫ್ಟೀನ್ ಮಿನಿಟ್ಸ್ ಒಂದು ವೀಡಿಯೋ ಇದೆ, ರಿವೈಸ್ ಮಾಡಲಿಕ್ಕೆ ನಿಮ್ಗೆ ಹೆಲ್ಪ್ಫುಲ್ ಆಗ್ತವೆ ಅನ್ನೋಂಥ ದೃಷ್ಟಿಯಿಂದ ಈ ವಿಡಿಯೋಗಳನ್ನು ಪ್ರಿಪೇರ್ ಮಾಡ್ತಾ ಇದ್ದೀನಿ ಅಂತ ಹೇಳ್ತಾ, thank you, thank you so much.